ಹಲೋ ಲೇಟ್ ಇದು ನಿಮ್ಮ ಮನವಿನೆಲ್ಲ ವ್ಯಾಪಿಸ್ತ ಬನ್ನಿ ಎಲ್ಲ ಮಾಧ್ಯಮದವರಿಗೆ ಸ್ನೇಹಿತರಿಗೆ ನಮಸ್ಕಾರ ಕೃಷ್ಣಂ ಪ್ರಣಯ ಸಖಿ ನಮ್ಮ ಗಣೇಶ್ ಅವರು ಎಲ್ಲ ಸಿನಿಮಾದಲ್ಲೂ ಎರಡೆರಡು ಹೀರೋಯಿನ್ನು ಮೂರು ಮೂರು ಈ ಸಿನಿಮಾದಲ್ಲಿ ಓಪನಿಂಗಲ್ಲಿ ಎಂಟು ಎಂಟು ಏನು ಪ್ರಯೋಜನ ಇಲ್ಲ ಹೆಸರು ಮಾತ್ರ ಕೃಷ್ಣ ಅದೇ ಇವತ್ತಿಗೂ ಗಣೇಶ್ ಅನ್ನೋ ಹೆಸರು ಅಂಗಿ ಉಳಿಸ್ಕೊಂಡ ಅಲ್ವಾ ಅವರು ಮನೆಯವ್ರಿಗೆ ಮಾತ್ರ ಗಂಡ ಸಿನಿಮಾದಲ್ಲಿ ಏನು ಪ್ರಶ್ನೆ ಇಲ್ಲ ಎಲ್ಲ ಸೀನಲ್ಲೂ ನಾನು ಸಿನಿಮಾದಲ್ಲಿ ಹೇಳ್ತಾರೆ ಪ್ರತಿ ಸೀನಲ್ಲಿ ನನ್ನ ಡೈಲಾಗ್ ಇದೆ ಗುರು ನೋಡಮ್ಮ ಎಂಟು ಜನ ಕೊಟ್ಟಿದೀವಿ ಇಬ್ರು ಸುಂದರವಾಗಿ ಹೀರೋಯಿನ್ ಕೊಟ್ಟಿದೀವಿ ಚಚ್ಚಿ ಕೊಚ್ಚಿ ಕೆಳ ಅಂತ ಹೇಳ್ತಾ ಇರ್ತೀನಿ ನಾನು ಇವ್ರ ಎಲ್ಲಾ ಸಿನಿಮಾ ಚಚ್ಚಿ ಚಿಕ್ಕ ಕೆಳಕೊಂಡು ನಮ್ಮನ್ನು ಹೊಚ್ ಇರ್ತಾರೆ ನನ್ನ ಗಿರಿ ಬಿಟ್ಟು ಅವ್ರು ಬೇರೆದಿಕ್ಕೆ ಥರ ಹೋಗಲ್ಲ ಸಿನಿಮಾದಲ್ಲಿ ಮಾತ್ರ ಅವರು ಪ್ರಣಯ ಹೀರೋ ಅಲ್ವಾ ಗಣೇಶನ ಹಂಗಾಗಿ ಇದರಲ್ಲಿ ಪ್ರಣಯಕ್ಕೆ ಸರಿಯಾಗಿರೋರು ನಮ್ಮ ಡೈರೆಕ್ಟ್ರೆ ಅವ್ರಿಗೆ ಹೇಳಿದ್ರೆ ಈ ಮಾತು ಸರಿಯಾದ ಟೈಟ್ಲ್ ಹುಡುಕಿದ್ದಾರೆ ಸರ್ ನಿಮಗೆ ಸೂಪರ್ ಟೈಟ್ಲ್ ಸಂಗತ ಹೊಡ್ಕೋರು ಅವರು ಇದು ಕ್ಯಾರೆಕ್ಟರ್ಗೆ ಅವರು ಕೃಷ್ಣನೇ ಒರಿಜಿನಲ್ ಆಗಿ ತುಂಬ ಚೆನ್ನಾಗಿ ಡ್ಯಾನ್ಸ್ ಮಾಡಿದ್ದಾರೆ ನಮ್ಮ ಡೈರೆಕ್ಟ್ರು ಕಾರ್ಟೂನ್ ಡ್ಯಾನ್ಸ್ ಈ ಸಿನಿಮಾ ನಿಜ ಹೇಳಬೇಕು ಅಂದರೆ ಒಂದು ದೊಡ್ಡ ಬಜೆಟಲ್ಲಿ ಆಗಿರುವಂಥ ಒಂದು ಒಳ್ಳೆಯ ಸಿನಿಮಾ ನಮ್ಮ ಶ್ರೀನಿವಾಸರಾಜ್ ಅವರು ಬೇರೆ ಜನರ ಸಿನಿಮಾಗಳು ಮಾಡಿ ಮಾಡಿದ್ದಾರೆ ಇಲ್ಲಿವರೆಗೂ ಈ ಥರದ ಸಿನಿಮಾ ಕೈ ತೊಗೊಂಡಿರಲ್ಲ ಇದು ಅವರು ತುಂಬಾ ಆಗಿ ತೊಗೊಂಡು ಅದಕ್ಕೆ ಸಪೋರ್ಟಿವ್ ಆಗಿ ನಮ್ಮ ಪ್ರಶಾಂತ್ ನಿರ್ಮಾಪಕರು ಕೇಳಿತು ಎಷ್ಟು ಜನ ಇದ್ದೀವಿ ಅಂದರೆ ಒಂಥರ ಇದು ಈ ನಮ್ಮ ಮಹೇಶ್ ಬಾಬು ಈ ಎನ್ ಟಿ ಆರ್ ಅವ್ರ ಸಿನಿಮಾದಲ್ಲೆಲ್ಲೂ ತುಂಬ ಎಫ್ವೀ ಇರ್ತಾರೆ ನೋಡಿ ಆರ್ಟಿಸ್ಟ್ಗಳು ಎಲ್ಲ ದೊಡ್ಡ ದೊಡ್ಡವರು ಈಗ ಕಲಿಕೆ ಸಿನಿಮಾ ನೋಡಿದ್ರೆ ಬರೀ ಕಲಾವಿದರು ತುಂಬಿರ್ತಾರೆ ಆ ಥರ ಕೃಷ್ಣಪ್ಪಣಿಯ ಸಖಿಯಲ್ಲಿ ಕೂಡ ಸುಮಾರು ಜನ ಕಲಾವಿದರು ನಮ್ಮನ್ನೆಲ್ಲ ಸೇರಿ ತುಂಬಿ ಅಲ್ಲ ಸರ್ ತುಂಬ ಒಳ್ಳೆಯ ಒಂದು ಲವ್ ಸ್ಟೋರಿ ಅನ್ನೋದಕ್ಕಿಂತ ಇದು ಬೇರೆ ಥರ ಸ್ಕ್ರೀನ್ ಪ್ಲೇ ಮಾಡಿರುವಂಥ ಒಂದು ಅದ್ಭುತವಾದ ಸಿನಿಮಾ ಎರಡು ಹಾಡು ಕೇಳಿದ ತಕ್ಷಣವೇ ಗೊತ್ತಾಗುತ್ತೆ ಈ ಹಾಡುಗಳು ಅದ್ಭುತವಾಗಿ ಮ್ಯಾಜಿಕಲ್ ಮ್ಯೂಸಿಕ್ ಡೈರೆಕ್ಟರ್ ಅರ್ಜುನ್ ಜನ್ಯ ಸೂಪರಾಗಿ ಮಾಡಿದ್ದಾರೆ ಸಾಂಗು ಮತ್ತೆ ನಿಮ್ಮ ಡ್ಯಾನ್ಸ್ ಕೂಡ ಸಾಕ ಇತ್ತು ಅವರೇ ನಮಸ್ಕಾರ ಹೊಗಸೆ ಗಣ್ಣಿನ ನಮ್ಮ ಮಾಳವಿಕಾ ಅವರು ಸೂಪರ್ ಆರ್ಟಿಸ್ಟ್ ಅವರು ಅವರು ಎಷ್ಟು ಡೆಡಿಕೇಟೆಡ್ ಆಗಿ ಸಿನಿಮಾದಲ್ಲಿ ನಮ್ಮ ಸ್ಪಾಟಲ್ಲಿ ಕೂಡ ಏನು ಕ್ಯಾರೆಕ್ಟ್ರು ಎತ್ತ ಏನು ಡೈಲಾಗ್ ಹೇಳಬೇಕು ಪ್ರತಿಯೊಂದು ಕೂಡ ಕೇಳಿ ಅವರು ಆ್ಯಕ್ಟ್ ಮಾಡ್ತಾಯಿದ್ರು ಜೊತೆಗೆ ನಮ್ಮನ್ನೆಲ್ಲ ಕೇಳಿದ್ಕೊಳ್ಳೋಕ್ಕೆ ನೀರಲ್ಲಿ ಸ್ವಿಮ್ಮಿಂಗ್ ಪೂಲಲ್ಲಿ ನಮ್ಮ ರಂಗಣ್ಣರಗು ಅವರು ಹಾಗೆ ನೀರಲ್ಲಿ ಬಿತ್ತು ಎತ್ತು ಹೊಟ್ಟೆ ಉಣ್ಣ ಆಗುವಂತ ನಗು ಈ ಸಿನಿಮಾದಲ್ಲಿ ನನ್ನ ರಂಗಾಯಣ ಸಾಧನೆ ಸಕ್ಕದಾಗಿದೆ ಸಕ್ಕದ ಮಾಡಿದ್ದಾರೆ ಗಿರಿ ಸೀನ ಸರ್ ಎಲ್ಲ ದೊಡ್ಡ ದೊಡ್ಡ ರಾಮಕೃಷ್ಣ ಅವರು ನಮ್ಮ ಇವ್ರದ್ದು ಡ್ಯಾನ್ಸ್ ನೋಡೋಕೆ ಬರಬೇಕು ಅನ್ಸುತ್ತೆ ಶಶಿಕುಮಾರ್ ಅವ್ರದ್ದು ಫುಲ್ ಡ್ಯಾನ್ಸ್ ಅವರು ಕೊಚ್ಚಿ ಅವ್ರು ಕೆಡುತ್ತಾ ಇದ್ರು ಆಜೆ ಈಗಿರೋ ಸೈಡ್ ಹಾಕ್ಬಿಟ್ಟು ಅವರು ಫುಲ್ಲು ಕಾಲ ಆಡಿಸಿ ಆ ಥರ ಒಂದು ಅದ್ಭುತವಾದ ದಿನ ಡ್ಯಾನ್ಸು ಶಶಿಕುಮಾರ್ ಅವ್ರದ್ದು ಎಲ್ಲ ದೊಡ್ಡ ದೊಡ್ಡ ಕಲಾವಿದರು ಇದ್ದಾರೆ ಈ ಥಿಯೇಟ್ರಿಗೆ ಬಂದಾಗ ಎಲ್ಲ ನಮ್ಮ ಏನು ಹೇಳ್ತಾರೆ ಅಭಿಮಾನಿಗಳನ್ನ ಚಿತ್ರ ಪ್ರೇಮಿಗಳನ್ನ ಕರ್ಕೊಂಬರುವಂಥ ಕೆಲಸ ಆಗಬೇಕು ಯಾಕೆಂದರೆ ಈ ಈ ನಡುವೆ ಸ್ವಲ್ಪ ಸಿನಿಮಾ ಸರ್ ಹೇಳಿದಂಗೆ ಪ್ರಾಬ್ಲಮ್ ಇದೆ ಸಿನಿಮಾಗೆ ಬಟ್ ಈ ಸಿನಿಮಾಗೆ ಬಂದೇ ಬರ್ತಾರೆ ಯಾಕೆಂದ್ರೆ ಅಷ್ಟು ಬ್ರೈಟಾಗಿ ಸಿಕ್ಕಾಪಟ್ಟೆ ಒಂದು ದೊಡ್ಡ ಸಿನಿಮಾ ಜೊತೆಗೆ ನಮ್ಮ ಶರಣ್ಯ ಶೆಟ್ಟಿಯವರು ಚಟಿ ಫಸ್ಟ್ ಟೈಮ್ ಸೀರೆ ಹೊಡ್ಕೊಂಡ್ ಬಂದ್ರೆ ಪಾಪ ಸೀರೆ ಹೊಡಕ್ ಬರ್ಲ ಅಂದ ಗೊತ್ತಾಗ್ಬಿಡತ್ತೆ ನೀವ್ ಮಾರಣಸಲ್ಲಿ ಬಂದ್ಬಿಡ್ಬೇಕಾಯ್ತು ಈಸಿ ಇತ್ತು ನಿಮ್ಗೆ ಇಲ್ಲ ಚೆನ್ನಾಗಿ ಉಟ್ಕೊಂಡಿದ್ದೀರಾ ಅದು ಸೀರೆನ ಇಲ್ಲ ಅದು ಫ್ರಾಕ್ ಆಗಿ ಗೊತ್ತಾಗ್ತಾ ಇಲ್ಲ ಅಷ್ಟೇ ನಮ್ಮ ಪ್ರಶಾಂತ ನಿರ್ಮಾಪಕರು ನಮ್ಗೆಲ್ಲ ಸ್ಮಾರ್ಟಲ್ಲಿ ಅದ್ಯಾವುದ ನೈಲ್ ಅಂತ ಒಂದು ಮೀನು ಡಬ್ಬಾ ಡಬ್ಬ ತಂದ್ಕೊಡೋರು ನಮ್ಗೆ ಹೆಸರು ಬಂದಿದ್ದು ನೈಲು ಅಂತ ಈ ಸೌತ್ ಆಫ್ರಿಕಾದಲ್ಲಿ ದೊಡ್ಡ ವಿಕ್ಟೋರಿಯಾ ಕೆರೆ ಇದೆಯಂತೆ ಅಲ್ಲಿರೋ ಮೀನಲ್ಲ ಹಿಡಿದು ಅದು ಹಾಂ ಈಸ್ಟ್ ಆಫ್ ಆಫ್ರಿಕಾದಲ್ಲಿ ಬಟ್ ಮೀನು ಕೆಂಪಿಗಿತ್ತಲ್ಲ ಕಪ್ಪಿಗಿರ್ಬೇಕಾಯ್ತಲ್ಲ ಇಲ್ಲಲ್ಲ ಹಾಂ ಸೊ ನಿಮ್ಮ ಪ್ರೋತ್ಸಾಹ ಈ ಸಿನಿಮಾಗೆ ಖಂಡಿತ ಬೇಕು ಚಿನ್ಹಾ ಸರ್ ನೂರಕ್ಕೆ ನೂರು ಪರ್ಸೆಂಟ್ ನಾನು ಹೇಳ್ತೀನಿ ಈ ಸಿನಿಮಾ ಗ್ಯಾರಂಟಿ ಹಿಟ್ಟಾಗತ್ತೆ ಯಾಕೆಂದರೆ ಅಷ್ಟು ಗ್ಲಾಮರಸ್ ಆಗಿ ಈ ಸಿನಿಮಾ ತೆಗೆದಿದ್ದರ ಎಲ್ರಿಗೂ ಒಳ್ಳೆಯದಾಗಲಿ ಸಿನಿಮಾ ಹಿಟ್ ಆಗಲಿ ಅಂತ ಥ್ಯಾಂಕ್ ಯು ಥ್ಯಾಂಕ್ ಯು